Hi friends, welcome back to my channel. ನಾನು ಶೋಭಾ. ನಾನಿವತ್ತು ಬೆಳಿಗ್ಗೆ ಬ್ರೇಕ್ಫಾಸ್ಟ್ಗೆ ಇಡ್ಲಿ ಹಾಗೆ ಇಡ್ಲಿಗೆ ಒಂದು ಬೆಸ್ಟ್ ಕಾಂಬಿನೇಷನ್ ತರಕಾರಿ ಸಾಂಬಾರು ಯಾವ ರೀತಿ ಮಾಡ್ಕೊಳ್ತೀನಿ ಅಂಥೇಳಿ ತೋರಿಸ್ಕೊಡ್ತಾ ಇದ್ದೀನಿ. ಯಾವುದೇ ಸಾಂಬಾರು ಪುಡಿನ ಯೂಸ್ ಮಾಡದಿರೋ ಮನೆಯಲ್ಲೇ ಸಾಂಬಾರು ಪುಡಿನ ಮಾಡಿ ಮಾಡುವಂಥ ಸಾಂಬಾರು ತುಂಬಾ ರುಚಿಯಾಗಿರುತ್ತೆ. ಸೊ ಬನ್ನಿ ಫ್ರೆಂಡ್ಸ್, ಇವತ್ತು ಬೆಳಿಗ್ಗೆ ಬ್ರೇಕ್ಫಾಸ್ಟ್ ಸಾಂಬಾರು ಮತ್ತು ತುಂಬಾ ಸಾಫ್ಟಾಗಿ ಮಲ್ಲಿಗೆ ಅಷ್ಟೇ ಮೃದು ಆಗಿರುವಂಥ ಇಡ್ಲಿ ಮಾಡೋದನ್ನು ನೋಡ್ಕೊಂಬರೋಣ. ವಿಡಿಯೋ ಸ್ಕಿಪ್ ಮಾಡಲಾರ್ದೆ ಪೂರ್ತಿ ವಿಡಿಯೋ ನೋಡಿ. ಸೊ ವಿಡಿಯೋ ಇಷ್ಟ ಆದರೆ ನಿಮಗೆ ಫ್ರೆಂಡ್ಸ್, ಫ್ಯಾಮಿಲಿ ಮೆಂಬರ್ ಎಲ್ಲರಿಗೂ ಶೇರ್ ಮಾಡಿ. ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಪ್ಲೀಸ್ ಎಲ್ಲರೂ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಅಂತ ಹೇಳ್ತಾ, ಇವತ್ತಿನ ಅದು ಸೊಸೈಟಿ ಅಕ್ಕಿಯಲ್ಲೇ ತುಂಬಾ ಸಾಫ್ಟಾಗಿರುವಂಥ ಇಡ್ಲಿನ ಮನೆಯಲ್ಲೇ ಮಾಡ್ಕೋಬೋದು. ಸೊ ಯಾವ ರೀತಿ ಮಾಡ್ತೀನಿ ಅಳತೆ ಕೂಡ ತೋರಿಸ್ತಾ ಇವತ್ತಿನ ಇಡ್ಲಿ ಮತ್ತು ಸಾಂಬಾರು ರೆಸಿಪಿನ ನೋಡ್ಕೊಂಬರೋಣ ಫ್ರೆಂಡ್ಸ್. ಇಲ್ಲಿ ನಾನು ಸೊಸೈಟಿ ಅಕ್ಕಿ ಬಂದು 6 ಗ್ಲಾಸ್ ಆಗುವಷ್ಟು ಸೊಸೈಟಿ ಅಕ್ಕಿ, ಅಂದರೆ ಕಪ್ ಲೆಕ್ಕದಿಂದ 6 ಕಪ್ ಆಗುವಷ್ಟು ಸೊಸೈಟಿ ಅಕ್ಕಿ ತೊಗೊಂಡಿದ್ದೀನಿ. ಕೆಜಿ ಲೆಕ್ಕ ಆದರೆ 1 ಕೆಜಿ ಅಕ್ಕಿ ಆಗುತ್ತೆ. ಮತ್ತು ಅದಕ್ಕೆ ನಾನು ಸಬ್ಬಕ್ಕಿ ಬಂದು ಈ ಚಿಕ್ಕ ಗ್ಲಾಸಿಂದ 1.25 ಗ್ಲಾಸಷ್ಟು ಸಬ್ಬಕ್ಕಿನ ತಗೊಂಡಿದ್ದೀನಿ. ಸಬ್ಬಕ್ಕಿ ಹಾಕೋದ್ರಿಂದನೇ ನಮಗೆ ಇಡ್ಲಿ ತುಂಬಾ ಸ್ಪಾಂಜಿಯಾಗಿ ಮತ್ತು ತುಂಬಾ ಬೆಳ್ಳಗೆ ಬರುತ್ತೆ. ಉದ್ದಿನ ಗೋಲ ಬಂದು ನಾನು 1 ಕಪ್ ಆಗುವಷ್ಟು ತಗೊಂಡಿದ್ದೀನಿ. ನೀವು ಬೇಕಾದರೆ ಉದ್ದಿನ ಬೇಳೆ ಕೂಡ ಸೇರಿಸ್ಕೋಬೋದು. ಇಲ್ಲಿ ಉದ್ದಿನ ಗೋಲ ನಾನು 1 ಕಪ್ ಆದರೆ ಸಾಕಾಗುತ್ತೆ 1 ಕೆಜಿ ಅಕ್ಕಿಗೆ. ಸೊ ಗ್ಲಾಸ್ ಅಳತೆ ಆದರೂ ತಗೊಳ್ಳಿ, ಇಲ್ಲಾಂದರೆ ಕೆಜಿ ಲೆಕ್ಕ ಆದರೂ ತಗೊಳ್ಳಿ. ಸೊ ಈ ರೀತಿ ನಾವು ಸಪ್ರೇಟ್ ಸಪ್ರೇಟಾಗಿ ಎಲ್ಲನೂ ಸಪ್ರೇಟಾಗಿ ತೆಗೆದು ಇಟ್ಕೊಂಡಾದಮೇಲೆ ನೀಟಾಗಿ ಎಲ್ಲನೂ ಸಪ್ರೇಟಾಗಿ ವಾಶ್ ಮಾಡಿ ಒಂದು 6ರಿಂದ 7 ಅವರು ನಾವು ನೆನೆಸ್ಬೇಕಾಗತ್ತೆ. ಅವಾಗ ನಮಗೆ ಇಡ್ಲಿ ಹಿಟ್ಟು ತುಂಬಾ ಚೆನ್ನಾಗಿ ಬರುತ್ತೆ. ನಾನು ಯಾವುದು ಅಂಗಡಿದು ಇಡ್ಲಿ ಹಿಟ್ಟನ್ನ ಯೂಸ್ ಮಾಡಿಲ್ಲ. ಇಲ್ಲಿ ಬರೀ ರೇಷನ್ ಅಕ್ಕಿಯಿಂದ ಇಡ್ಲಿನ ಮಾಡ್ಕೊತಾ ಇದ್ದೀನಿ. ಅದಕ್ಕೆ ನಾನು ಸಬ್ಬಕ್ಕಿ ಹಾಕಿರೋ ಕಾರಣ ತುಂಬಾ ಬೆಳ್ಳಗೆ ಮತ್ತು ಸ್ಪಾಂಜಿಯಾಗಿ ಬರುತ್ತೆ. ಅದಕ್ಕೋಸ್ಕರ ಮರೀದಿರ ಸಬ್ಬಕ್ಕಿನ ಹಾಕಿ ಈ ರೀತಿಯಾಗಿ ನೀಟಾಗಿ 3-4 ಸರಿ ವಾಶ್ ಮಾಡಿ ಒಳ್ಳೆ ನೀರಲ್ಲಿ ಎಲ್ಲ ಸಪ್ರೇಟ್ ಸಪ್ರೇಟಾಗಿ ನೆನೆಸಿ ತಗೊಳ್ತಾ ಇದ್ದೀನಿ. ಸೊ ಎಲ್ಲ ನೆನೆಸಿ ಒಂದು ಪ್ಲೇಟ್ನ ಮುಚ್ಚಿ ಒಂದು 6ರಿಂದ 7 ಅವರು ಎತ್ತಿಕೊಂಬಿಡೋಣ. 6ರಿಂದ 7 ಅವರ್ ಆದಮೇಲೆ ಇದು ಚೆನ್ನಾಗಿ ನೆಂದಿರುತ್ತೆ. ರುಬ್ಸೋಕೆ ಮುಂಚೆ ನಾನು ಒಂದು ಸ್ವಲ್ಪ ಅವಲಕ್ಕಿನ ಹಾಕಿ ರುಬ್ಬಿಸ್ಕೊಂಡು ಬಂದಮೇಲೆ ಮತ್ತೆ ತೋರಿಸ್ತೀನಿ ನಿಮಗೆ. ಫ್ರೆಂಡ್ಸ್ ನೋಡಿ, ಇಡ್ಲಿ ಹಿಟ್ಟು ಎಷ್ಟು ಬೆಳ್ಳಗೆ ಬಂದಿದೆ ಅಂಥೇಳಿ. ನಾನು ಎಲ್ಲ ಸಪ್ರೇಟ್ ಸಪ್ರೇಟಾಗಿ ನೆನೆಸಿರೋದ್ರಿಂದ ಮತ್ತು ರುಬ್ಬಿಸ್ಕೊಂಡು ಬಂದಿದ್ದೀನಿ. ಒಂದು ಅರ್ಧ ಗಂಟೆ ಆಯಿತು ರುಬ್ಬಿಸಿ, ಅಷ್ಟರಲ್ಲೇ ಫರ್ಮೆಂಟ್ ಆಗಿದೆ. ಇವಾಗ ಬೆಳಿಗ್ಗೆ ಬ್ರೇಕ್ಫಾಸ್ಟ್ಗೆ ತುಂಬಾ ರುಚಿಯಾಗಿರೋಂಥ ಇಡ್ಲಿ ಸಾಫ್ಟಾಗಿ ಸ್ಪಾಂಜಿಯಾಗಿ ಮಾಡ್ಕೋಬೋದು. ಸೊ ಬನ್ನಿ, ಇವಾಗ ನಾನು ಎಷ್ಟು ಬೇಕು ಇಡ್ಲಿ ಮಾಡೋದಕ್ಕಂಥೇಳಿ ಒಂದು ಸಪ್ರೇಟ್ ಪಾತ್ರೆಗೆ ತೆಗಿತೀನಿ. ಇನ್ನು ಮಿಕ್ಕಿದ್ದು ನಾಳೆಗಂತೇಳಿ ಸಪ್ರೇಟಾಗಿ ಎತ್ತಿಕೊಳ್ತೀನಿ. ಸೊ ಇವಾಗ ಆಲ್ಮೋಸ್ಟು ಫರ್ಮೆಂಟ್ ಆಗಿದೆ. ಒಂದು ಸ್ವಲ್ಪ ಉಪ್ಪು ಸೋಡಾ ಪುಡಿ ಹಾಕಿ ಎತ್ತಿಕೊಂಡ್ಬಿಡೋಣ. ಆಮೇಲೆ ಇಡ್ಲಿ ಮಾಡೋದಕ್ಕೆ ಇಡ್ಲಿ ಮತ್ತು ಇವತ್ತು ಸಾಂಬಾರು ರೆಸಿಪಿ ಎರಡೂ ತೋರಿಸ್ತಾ ಇದ್ದೀನಿ ನಾನು. ಒಂದು ಪಾತ್ರೆಗೆ ನಾನು ಎಷ್ಟು ಬೇಕೋ ಅಷ್ಟು ಇಡ್ಲಿ ಹಿಟ್ಟನ್ನ ತೆಗೆದಿದ್ದೀನಿ. ಇವಾಗ ರುಚಿಗೆ ಎಷ್ಟು ಬೇಕೋ ಅಷ್ಟು ಉಪ್ಪು ಹಾಕೊಳ್ಳೋಣ. ಒಂದು ಅರ್ಧ ಗಂಟೆ ಹಾಗೆ ಬಿಡ್ತೀನಿ. ಸೋಡಾ ಪುಡಿ ಹಾಕ್ತಾ ಇದ್ದೀನಿ. ಇಡ್ಲಿ ಹಿಟ್ಟು ಏನಾದರೂ ಫರ್ಮೆಂಟ್ ಆಗಿಲ್ಲ ಅಂದರೆ ಒಂದು ಚಿಟಿಕೆ ಆಗೋಷ್ಟು ಸೋಡಾನ ಹಾಕಿ ಒಂದು ಅರ್ಧ ಗ್ಲಾಸ್ ನೀರು ಹಾಕಿ ಚೆನ್ನಾಗಿ ಕಲಿಸ್ಬಿಟ್ಟು ಒಂದು ಅರ್ಧ ಗಂಟೆ ಬೆಚ್ಚಗಿರುವಂಥ ಜಾಗದಲ್ಲಿ ಪ್ಲೇಟ್ ಮುಚ್ಚಿ ಇಟ್ಬಿಡೋಣ. ತುಂಬಾ ಚೆನ್ನಾಗಿ ಫರ್ಮೆಂಟ್ ಆಗಿರುತ್ತೆ. ಸೊ ಇದು ಫರ್ಮೆಂಟ್ ಆಗುವಷ್ಟರಲ್ಲಿ ನಾನಿಲ್ಲಿ ಸಾಂಬಾರನ್ನ ಮಾಡ್ಕೊಂಬರ್ತೀನಿ.
ನೋಡಿ, ನಾನು ಇಡ್ಲಿ ಅಂದರೆ ಇಡ್ಲಿ ಮೇಲೆ ಸಾಂಬಾರು ಮಾಡೋದಕ್ಕೆ ಇಲ್ಲಿ ತೊಗರಿಬೇಳೆ ಒಂದು ಸ್ವಲ್ಪ, ಮತ್ತು ಹೆಸರುಬೇಳೆ ಸ್ವಲ್ಪ, ಸ್ವಲ್ಪ ಮೈಸೂರು ಬೇಳೆ ಮೂರನ್ನು ಮಿಕ್ಸ್ ಮಾಡಿ ತೊಗೊಂಡಿದ್ದೀನಿ. ತರಕಾರಿ ಬಂದು ಇಲ್ಲಿ ನಾನು ತರಕಾರಿ ಸಾಂಬಾರು ಮಾಡ್ತೀನಿ. ಸಿಂಪಲ್ ಆಗಿರುತ್ತೆ ಮತ್ತು ತುಂಬ ರುಚಿಯಾಗಿರುತ್ತೆ. ಸ್ವಲ್ಪ ಬೀನ್ಸ್ ತೊಗೊಂಡಿದ್ದೀನಿ, ಮೂಲಂಗಿ ತೊಗೊಂಡಿದ್ದೀನಿ, ಹಾಗೆಯೇ ಸ್ವಲ್ಪ ಕ್ಯಾರೆಟು ಈ ರೀತಿಯಾಗಿ ಹೆಚ್ಚಿದ್ದೀನಿ. ಸ್ವಲ್ಪ ದಪ್ಪ ದಪ್ಪ ಪೀಸೇ ಹೆಚ್ಚಿದ್ದೀನಿ. ಹಾಗೆ ಸ್ವಲ್ಪ ತೊಗರಿ ಕಾಳು ಹಾಕೋತಾ ಇದ್ದೀನಿ. ನಿಮ್ಮ ಹತ್ರ ಬಟಾಣಿ, ಸೊ ನೂಕಲ್ಸು ಏನಾನ ಇದ್ದರೆ ಅದು ಕೂಡ ಆ್ಯಡ್ ಮಾಡ್ಕೊಳ್ಳಿ. ಸೊ ಇಷ್ಟನ್ನು ಹಾಕಿ ಒಂದು ಮಸ್ತಾಗಿರೋಂಥ ಸಾಂಬಾರು ಮಾಡ್ಕೊಳ್ಳೋಣ. ಇಡ್ಲಿಗೆ ತುಂಬಾ ಚೆನ್ನಾಗಿರುತ್ತೆ. ಇದೆಲ್ಲನೂ ವಾಶ್ ಮಾಡಿ ತಗೊಳ್ಳೋಣ. ಇಲ್ಲಿ ಕುಕ್ಕರ್ಗೆ ನಾನು ಒಂದು ಲೋಟ ನೀರು ಹಾಕಿಟ್ಟಿದ್ದೀನಿ, ಬಿಸಿ ಆಗ್ತಾ ಇದೆ. ತರಕಾರಿ ಮತ್ತು ಸೊಪ್ಪನ್ನೆಲ್ಲನೂ ತರಕಾರಿ ಮತ್ತು ಬೇಳೆಗಳೇನಿದೆ ಎಲ್ಲನೂ ವಾಶ್ ಮಾಡಿ ನಾವು ಕುಕ್ಕರ್ಗೆ ಸೇರಿಸ್ಕೊಳ್ಳೋಣ. ನೀರು ಬಿಸಿಯಾಗಿದೆ, ಬಿಸಿಯಾಗಿಲ್ಲ ಅಂದರೂ ಪರವಾಗಿಲ್ಲ, ಸೊ ಹಾಗೆ ಹಾಕ್ಕೋಬೋದು. ಇಲ್ಲಿ ನಾನು ಸೊ ನಿಮ್ಮ ಹತ್ರ ಯಾವ ತರಕಾರಿ ಇದೆ, ಆಲೂಗಡ್ಡೆ, ಬದನೆಕಾಯಿ ಎಲ್ಲನೂ ಹಾಕಿ ಮಾಡ್ಕೋಬೋದು. ಗಟ್ಟಿಯಾಗಿ ಸಾಂಬಾರು ತುಂಬಾ ಚೆನ್ನಾಗಿರುತ್ತೆ. ನಾನೆಲ್ಲ ತರಕಾರಿಗಳನ್ನ ಆ್ಯಡ್ ಮಾಡ್ತಾಯಿದ್ದೀನಿ. ಫಸ್ಟು ನಾನು ಬೇಳೆನ ನೀಟಾಗಿ ವಾಶ್ ಮಾಡ್ಕೊಳ್ತೀನಿ. ಫಸ್ಟು ವಾಶ್ ಮಾಡಿದ್ದಾಯಿತು. ಸೊ ಡೈರೆಕ್ಟಾಗಿ ನಾನು ಕುಕ್ಕರ್ಗೆ ಸೇರಿಸ್ಕೊಂಡಿದ್ದೀನಿ. ಮತ್ತು ತರಕಾರಿ ಎಲ್ಲ ಹಾಕಿದ್ದಾಯಿತು. ಒಂದು ಅರ್ಧ ಟೇಬಲ್ ಸ್ಪೂನ್ ಆಗುವಷ್ಟು ಅರಿಶಿನ ಪುಡಿ ಹಾಕೊಳ್ಳೋಣ. ನಾನು ಟೊಮೆಟೊ ಏನೂ ಹಾಕ್ತಾಯಿಲ್ಲ, ಆಮೇಲೆ ರುಬ್ಬೋದಕ್ಕಂತೇಳಿ ಹಾಕ್ಕೊಳ್ತೀನಿ. ಸೊ ಇದು ಒಂದು ಮೂರು ವಿಸಿಲ್ ಹಾಕಿಸ್ಕೊತೀನಿ. 3 ವಿಸಿಲ್ ಆದಮೇಲೆ ಕುಕ್ಕರ್ ತಣ್ಣಗಾದ್ಮೇಲೆ ಮತ್ತೆ ತೋರಿಸ್ತೀನಿ. 3 ವಿಸಿಲ್ ಆಗಲಿ. ಸೊ ಓಕೆ ಫ್ರೆಂಡ್ಸ್, ಇವಾಗ ಲಿಡ್ ಕ್ಲೋಸ್ ಮಾಡಿ ಇಟ್ಟಿದ್ದೀನಿ. 3 to 4 whistle ಆಗಲಿ, ಚೆನ್ನಾಗಿ ಬೇಳೆ ಎಲ್ಲ ಬೆಂದಿರಬೇಕು. ಇಲ್ಲಿ ಬೇಳೆ ಎಲ್ಲ ಬೇಯೋ ಅಷ್ಟರಲ್ಲಿ ಇಲ್ಲಿ ಕಡಾಯಿ ಇಟ್ಟಿದ್ದೀನಿ. ಗ್ಯಾಸ್ ಕಡಿಮೆ ಉರಿ ಮಾಡ್ಕೊಂಡೇನೆ ಒಂದು 2ರಿಂದ 3 ಟೇಬಲ್ ಸ್ಪೂನ್ ಎಣ್ಣೆ ಹಾಕಿದ್ದೀನಿ ಕಡಾಯಿಗೆ. ಹಾಗೆ ಒಂದು ಅರ್ಧ ಟೇಬಲ್ ಸ್ಪೂನಷ್ಟು ಉದ್ದಿನ ಗೋಲ ಹಾಕಿದ್ದೀನಿ. ಮತ್ತು 1.5 ಟೇಬಲ್ ಸ್ಪೂನಷ್ಟು ಕಡಲೆಬೇಳೆ, ಒಂದು ಇಡೀ ಆಗುವಷ್ಟು ಫ್ರೆಶ್ ಕರಿಬೇವು. ಆದಷ್ಟು ಕಡಿಮೆ ಉರಿ ಮಾಡ್ಕೊಂಡೇನೆ ಫ್ರೈ ಮಾಡ್ಕೋಬೇಕು. ಒಂದು ಅರ್ಧ ಟೇಬಲ್ ಸ್ಪೂನ್ ಆಗುವಷ್ಟು ಮೆಂತೆ ಹಾಕಿದ್ದೀನಿ. ಇನ್ನೂ ಜಾಸ್ತಿ ಬೇಕಾದರೂ ಹಾಕ್ಕೊಳ್ಬೋದು. ನಾನು ಸ್ವಲ್ಪ ಅರ್ಧ ಟೇಬಲ್ ಸ್ಪೂನ್ ಹಾಕಿದ್ದೀನಿ. ಇಷ್ಟಾದರೆ ಒನ್ ಟೈಮ್ ಸಾಂಬಾರಿಗೆ ಕರೆಕ್ಟಾಗಿರುತ್ತೆ. ಮತ್ತು ಇಲ್ಲಿ ನಾನು ಜೀರಿಗೆ, ಮೆಣಸು, ಸ್ವಲ್ಪ ಧನಿಯಾ ಇಷ್ಟನ್ನು ಮಿಕ್ಸ್ ಮಾಡಿ 1 ಟೇಬಲ್ ಸ್ಪೂನ್ ಹಾಕ್ತಾಯಿದ್ದೀನಿ. 1 ಟೇಬಲ್ ಸ್ಪೂನ್ ಆಗುವಷ್ಟು ಮತ್ತು ಜೀರಿಗೆ ಹಾಕ್ತಾಯಿದ್ದೀನಿ. ಒಂದು ಅರ್ಧ ಈರುಳ್ಳಿ ಸಾಕಾಗುತ್ತೆ. ನೀವು ಬೇಕಾದರೆ ಸಾಂಬಾರು ಈರುಳ್ಳಿ ಸಿಗುತ್ತಲ್ಲ, ಅದನ್ನು ಕೂಡ ಹಾಕ್ಕೊಳ್ಬೋದು. ಮತ್ತು ಇಲ್ಲಿ ನಾನು ಟೊಮೆಟೊ ಹಾಕ್ತಾಯಿದ್ದೀನಿ. ಸಣ್ಣ ಸಣ್ಣದು 2 ಟೊಮೆಟೊ ಹಾಕಿದ್ದೀನಿ. ನೀವು ಪುಡಿ ಮಾಡಿ ಇಟ್ಕೊಂಡ್ರೆ ಇಲ್ಲಿ ಟೊಮೆಟೊ ಯೂಸ್ ಮಾಡೋಂಗಿಲ್ಲ. ನಾನು ತಕ್ಷಣಕ್ಕೆ ರುಬ್ಬಿ ಮಾಡ್ತಾ ಇರೋದ್ರಿಂದ ಸಾಂಬಾರು ಇಲ್ಲಿ ಟೊಮೆಟೊ ಒಂದೆರಡು, ಹಾಗೆ ಒಂದು 4 ಟೇಬಲ್ ಸ್ಪೂನ್ ಒಣಗಿರೋ ಕೊಬ್ಬರಿ ಪುಡಿ ಹಾಕಿದ್ದೀನಿ. ಒಂದು ಅರ್ಧ ಗಡ್ಡೆ ಬೆಳ್ಳುಳ್ಳಿ ಹಾಕಿದ್ದೀನಿ. ಇಷ್ಟನ್ನು ಫುಲ್ಲು ಡ್ರೈ ರೋಸ್ಟ್ ಮಾಡ್ಕೊಂಡ್ಬಿಟ್ಟು ಗ್ಯಾಸ್ ಆಫ್ ಮಾಡಿ ಕೊಬ್ಬರಿ ಪುಡಿನ ಹಾಕ್ಕೊಳ್ಬೇಕು. ಸೊ ಇಷ್ಟನ್ನು ಹಾಕಿ ಒಂದು ಸ್ವಲ್ಪ ತಣ್ಣಗಾಗೋವರೆಗೂ ಬಿಟ್ಟಾದಮೇಲೆ ನಾನು ಇದಕ್ಕೆ 2 ಟೇಬಲ್ ಸ್ಪೂನ್ ಆಗುವಷ್ಟು ಮನೇಲಿ ಮಾಡಿರೋಂಥ ಅಚ್ಚ ಖಾರದ ಪುಡಿ ಹಾಕ್ತಾಯಿದ್ದೀನಿ. ಸಾಂಬಾರು ಪುಡಿ ದಿಢೀರಂತ ಮಾಡಿಕೊಂಡು ಸಾಂಬಾರು ಮಾಡೋದಕ್ಕೆ ತುಂಬಾ ಟೇಸ್ಟಿಯಾಗಿರುತ್ತೆ. ಸೊ ನೀವು ಮಾಡಿ ಸ್ಟೋರ್ ಮಾಡೋಂಗಿದ್ರೆ ಟೊಮೆಟೊನ ಸ್ಕಿಪ್ ಮಾಡಿ ಮಿಕ್ಕಿದೆಲ್ಲನೂ ಹಾಕಿ ಪುಡಿ ಮಾಡಿ ಎತ್ತಿಕೊಳ್ಬೋದು. ಇಲ್ಲಿ ನಾನು ಪೂರ್ತಿಯಾಗಿ ತಣ್ಣಗಾದಮೇಲೆ ಒಂದೇ ಒಂದು ಸ್ವಲ್ಪ ಹುಣಸೆಹಣ್ಣು ಹಾಕಿ ರುಬ್ತಾಯಿದ್ದೀನಿ. ಒಂದು ಸ್ವಲ್ಪ ಕೊತ್ತಂಬರಿ, ಒಂದು ಸ್ವಲ್ಪ ನೀರು ಹಾಕಿ ನುಣ್ಣಗೆ ರುಬ್ಬಿರಬೇಕು. ಸೊ ಈ ಮಸಾಲ ರುಬ್ಬಿದ್ರೆ ಸಾಂಬಾರು ಗಮ್ ಅಂತ ಸ್ಮೆಲ್ ಬರುತ್ತೆ, ಅಷ್ಟು ಚೆನ್ನಾಗಿರುತ್ತೆ ಸಾಂಬಾರು. ನೋಡಿ, ಈ ಹದಕ್ಕೆ ರುಬ್ಕೊಳ್ಳೋಣ. ಸೊ ಇಷ್ಟು ಒಂದು ಸ್ವಲ್ಪ ಜಾಸ್ತಿ ನುಣ್ಣಗೂ ಎಲ್ಲ ಜಾಸ್ತಿ ನೋಡಲ್ಲ, ಈ ಥರ ರುಬ್ಕೊಂಡು ಇಲ್ಲಿ ನಾನು ಕುಕ್ಕರು ಬೇಳೆ ಬೆಂದು ಕುಕ್ಕರ್ ಕೂಡ ಪೂರ್ತಿಯಾಗಿ ತಣ್ಣಗಾದ್ಮೇಲೆ ಲಿಡ್ ಓಪನ್ ಮಾಡಿ ತೋರಿಸ್ತಾ ಇದ್ದೀನಿ ನೋಡಿ. ಬೇಳೆ ಎಲ್ಲ ನುಣ್ಣಗೆ ಬೆಂದಿದೆ, ತರಕಾರಿ ಎಲ್ಲ ಹಾಗೆ ಇರುತ್ತೆ. ಸೊ ಈ ರೀತಿ ಬೇಯಿಸ್ಕೋಬೇಕು. 3 ವಿಜಿಲ್ ಹಾಕಿಸ್ಕೊಂಡ್ರೆ ಕರೆಕ್ಟಾಗಿರತ್ತೆ. ಹಾಗೆ ಇದೆ ಮಸಾಲೆಗೆ ನಾನು ಸ್ವಲ್ಪ ತರಕಾರಿ ಮತ್ತು ಕಾಳೇನಿದೆ ಅದು ಒಂದು ಸ್ವಲ್ಪನೇ ಹಾಕಿದ್ದೀನಿ ರುಬ್ಬೋದಕ್ಕಂತೇಳಿ. ಸಾರು ತುಂಬಾ ತಿಕ್ಕಾಗಿ ತುಂಬ ಚೆನ್ನಾಗಿ ಬರುತ್ತೆ ಸಾಂಬಾರು, ಅದಕ್ಕೋಸ್ಕರ ನೀವು ಬೇಡ ಅಂದರೆ ಬೇಕಾದರೆ ಬರೀ ಮಸಾಲೆನೇ ಆ್ಯಡ್ ಮಾಡ್ಕೋಬೋದು. ಸೊ ಇಷ್ಟನ್ನು ರುಬ್ಬಿ ಬೆಂದಿರೋಂಥ ಬೇಳೆ ನೀರಿಗೇನೆ ತರಕಾರಿ ಬೇಳೆ ನೀರೇನಿದೆ ಅದಕ್ಕೇ ಸೇರಿಸ್ಕೊಂಡು ಮಸಾಲೆನ ಒಂದ್ಸರಿ ಮಿಕ್ಸ್ ಮಾಡ್ಕೊಂಬಿಡೋಣ. ಮಿಕ್ಸ್ ಮಾಡಿದಾದಮೇಲೆ ನಾನಿಲ್ಲಿ ಒಗ್ಗರಣೆಗೆ 2 ಟೇಬಲ್ ಸ್ಪೂನ್ ಆಗುವಷ್ಟು ಎಣ್ಣೆ ಹಾಕಿದ್ದೀನಿ. ಸ್ವಲ್ಪ ಕರಿಬೇವು, ಒಣಗಿದ ಮೆಣಸಿನ್ಕಾಯಿ, ಅರ್ಧ ಈರುಳ್ಳಿ, ಸ್ವಲ್ಪ ಕರಿಬೇವು, ಒಂದು ಅರ್ಧ ಟೇಬಲ್ ಸ್ಪೂನ್ ಸಾಸಿವೆ, ಅರ್ಧ ಟೇಬಲ್ ಸ್ಪೂನ್ ಜೀರಿಗೆ, ಇಷ್ಟನ್ನು ಹಾಕಿ ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ಗೋಲ್ಡನ್ ಬ್ರೌನ್ ಕಲರ್ ಆಗೋವರೆಗೂ ಈರುಳ್ಳಿ ಫ್ರೈ ಮಾಡ್ಕೋಬೇಕು. ಮತ್ತು ಅರ್ಧ ಗಡ್ಡೆ ಬೆಳ್ಳುಳ್ಳಿ ಅವಾಗ ರುಬ್ಬಕ್ಕೂ ಹಾಕಿದ್ದೀನಿ, ಇವಾಗ ಒಗ್ಗರಣೆಗೆ ಅರ್ಧ ಗಡ್ಡೆ ಬೆಳ್ಳುಳ್ಳಿ ಹಾಕ್ತಾಯಿದ್ದೀನಿ. ಮತ್ತು ಸ್ವಲ್ಪ ಜೀರಿಗೆ ಸ್ವಲ್ಪ ಜಾಸ್ತಿನೇ ಹಾಕ್ಕೊಳ್ಳಿ, ತುಂಬಾ ಚೆನ್ನಾಗಿರುತ್ತೆ ಸಾಂಬಾರು, ಗಮ್ ಅಂತ ಇರುತ್ತೆ, ಅಷ್ಟು ಚೆನ್ನಾಗಿರುತ್ತೆ. ಚಿಲ್ಲಿ ಪೌಡ್ರು ಅವಾಗೇ ಕೂಡ ನಾನು ರುಬ್ಬೋದಕ್ಕೆ ಹಾಕಿದ್ದೀನಿ. ಇವಾಗ ಕಲರ್ಗೋಸ್ಕರ ನಾನು ಕಾಶ್ಮೀರಿ ಚಿಲ್ಲಿ ಪೌಡ್ರು ಒಂದು ಅರ್ಧ ಟೇಬಲ್ ಸ್ಪೂನ್ ಹಾಕ್ತಾಯಿದ್ದೀನಿ. ನೀವು ಪಾತ್ರೆಯಲ್ಲಿ ಮಾಡ್ಕೊಳ್ಳಿ, ನಾನು ಇಲ್ಲಿ ಕಡಾಯಲ್ಲಿ ವಿಡಿಯೋ ಚೆನ್ನಾಗಿ ಕಾಣಿಸ್ಲಿ ಅಂತ ಹೇಳ್ಬಿಟ್ಟು ಇಲ್ಲಿ ವಿಡಿಯೋಗೆ ನೀಟಾಗಿ ಕಾಣಿಸುತ್ತೆ ಅಂಥೇಳಿ ಈ ಥರ ಕಡಾಯಲ್ಲಿ ಸಾಂಬಾರು ಮಾಡೋದನ್ನು ತೋರಿಸ್ತಾ ಇದ್ದೀನಿ. ಸೊ ಇದೆಷ್ಟು ಎಲ್ಲನೂ ಫ್ರೈ ಆಗಿ ಚಿಲ್ಲಿ ಪೌಡ್ರ್ ಹಾಕಿದ ತಕ್ಷಣವೇ ನಾವು ಒಂದು ಸರಿ ತಿರುಗಿಸ್ಕೊಂಡಾದ್ಮೇಲೆ ಬೇಳೆ ನೀರು ಮಸಾಲೆ ನೀರು ಇರೋದು ಎಲ್ಲವೂ ಕಡಾಯಿಗೆ ಹಾಕಿ ಒಂದು ಸ್ವಲ್ಪ ನೀರು ಎಷ್ಟು ಬೇಕು, ಸಾಂಬಾರು ತಿಕ್ಕಾಗಿರ್ಬೇಕಾ ತೆಳುಗಿರ್ಬೇಕಾ ನೋಡಿಕೊಂಡು ನಾವು ಸಾಂಬಾರನ್ನ ನೀರನ್ನ ಸೇರಿಸ್ಕೊಳ್ಳೋಣ. ಸ್ವಲ್ಪನೇ ನೀರು ಹಾಕಿ ನೀಟಾಗಿ ಒಂದ್ಸರಿ ಮಿಕ್ಸ್ ಮಾಡ್ಕೊಳ್ಳೋಣ. ಮಿಕ್ಸ್ ಮಾಡೋದಾದಮೇಲೆ ಒಂದು ಸ್ವಲ್ಪ ತಿರುಗಿಸ್ಕೊಂಡು ಒಂದು ಸ್ವಲ್ಪ ಕುದಿಸ್ಬೇಕು. ಒಂದು 5 ನಿಮಿಷ ಕುದಿಸ್ಕೊಂಡ್ರೆ ಸಾಕು. ಮತ್ತು ಇವಾಗ ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊಳ್ತಾ ಇದ್ದೀನಿ. ನೋಡಿ, ಯಾವುದೇ ಸಾಂಬಾರು ಪುಡಿನ ಯೂಸ್ ಮಾಡಿಲ್ಲ, ಮನೆಯಲ್ಲೇ ಇನ್ಸ್ಟೆಂಟಾಗಿ ಸಾಂಬಾರು ಪುಡಿನ ಮಾಡೋ ಅಂಥ ಸಾಂಬಾರು ಇದು. ಇಡ್ಲಿಗೆ ತುಂಬಾ ಚೆನ್ನಾಗಿರುತ್ತೆ. ಸೊ ನೋಡಿ, ಸಖತ್ ಟೇಸ್ಟಿಯಾಗಿರುವಂಥ ಸಾಂಬಾರು. ಒಂದ್ಸರಿ ಕುದಿ ಬಂದಮೇಲೆ ಒಂದು ಸ್ವಲ್ಪ ಕೊತ್ತಂಬರಿನ ಉದುರಿಸ್ಕೊಂಡು ಗ್ಯಾಸ್ ಆಫ್ ಮಾಡಿದ್ರೆ ಆಯಿತು. ನೋಡಿ, ಅದಕ್ಕಿದ್ದಾಗ ನಾವು ಗ್ಯಾಸ್ ಆಫ್ ಮಾಡಿಕೊಂಡ್ರೆ ಸಾಂಬಾರು ರೆಡಿಯಾಗಿರುತ್ತೆ. ಸೊ 2ರಿಂದ 3 ದಿವಸ ಇಟ್ಕೊಂಡು ತಿನ್ಬೋದು ಈ ಸಾಂಬಾರನ್ನ, ಅಷ್ಟು ರುಚಿಯಾಗಿರುತ್ತೆ. ಸೊ ಈ ಸಾಂಬಾರು ನಿಮಗೆಲ್ಲ ಇಷ್ಟ ಆಯಿತು ಅನ್ಕೋತೀನಿ. ಸೊ ಬನ್ನಿ, ಇವಾಗ ಸಾಂಬಾರು ರೆಡಿ ಆಯಿತು. ಇವಾಗ ಇಡ್ಲಿನ ಮಾಡ್ಕೊಳ್ಳೋಣ. ಇದ್ರ ಮೇಲೆ ಇಡ್ಲಿ ಮಾತ್ರ ತುಂಬಾ ಚೆನ್ನಾಗಿರುತ್ತೆ. ಸೊ ಚಿಕ್ಕ ಇಡ್ಲಿ ಆದರೂ ಮಾಡ್ಕೋಬೋದು, ಇಲ್ಲ ತಟ್ಟೆ ಇಡ್ಲಿ ಆದರೂ ಮಾಡ್ಕೋಬೋದು. ನಾನು ಎರಡೂ ಮಾಡೋದನ್ನು ತೋರಿಸ್ತಾ ಇದ್ದೀನಿ ಇವತ್ತು. ಇಡ್ಲಿ ಸಾಂಬಾರು ಮಾಡಿ ಗ್ಯಾಸ್ ಆಫ್ ಮಾಡಿ ಇವಾಗ ಲಿಡ್ ಕ್ಲೋಸ್ ಮಾಡಿ ಇಟ್ಟಿದ್ದೀನಿ. ಸೊ ಸಾಂಬಾರು ರೆಡಿ ಆಗಿದ್ದರೆ ಇಡ್ಲಿ ಬೇಗ ಬೇಗನೆ ಮಾಡಿಕೊಂಡು ಸರ್ವ್ ಮಾಡ್ಬೋದು, ತುಂಬಾ ಚೆನ್ನಾಗಿರುತ್ತೆ. ಸಾಂಬಾರು ಕೂಡ ಬಿಸಿ ಬಿಸಿ ಇರುತ್ತೆ, ಇಡ್ಲಿ ಕೂಡ ಬಿಸಿ ಇರುತ್ತೆ. ಅದ್ರ ಜೊತೆಗೆ ಒಂದು ಸ್ವಲ್ಪ ತುಪ್ಪ ಹಾಕ್ಕೊಂಡು ತಿಂದರೆ ತುಂಬಾ ಚೆನ್ನಾಗಿರುತ್ತೆ. ಇಲ್ಲಿ ನಾನು ಸಾಂಬಾರು ಮಾಡೋ ಅಷ್ಟರಲ್ಲಿ ಇಡ್ಲಿ ಹಿಟ್ಟು ಕೂಡ ನೋಡಿ ಈ ರೀತಿಯಾಗಿ ಫರ್ಮೆಂಟ್ ಆಗಿದೆ. ಇನ್ನೊಂದು ಸ್ವಲ್ಪ ಅರ್ಧ ಅರ್ಧ ಗಂಟೆ ಇಟ್ಟಿದ್ರೆ ಇನ್ನೂ ಫರ್ಮೆಂಟ್ ಆಗ್ತಾಯಿತ್ತು. ಬಟ್ ಇಷ್ಟಾದರೂ ಕೂಡ ಇಡ್ಲಿ ತುಂಬಾ ಚೆನ್ನಾಗಾಗುತ್ತೆ. ಇಡ್ಲಿ ತಟ್ಟೆಗೆ ನಾನು ಒಂದು ಸ್ವಲ್ಪ ಸ್ವಲ್ಪನೇ ಎಣ್ಣೆನ ಅಪ್ಲೈ ಮಾಡ್ಕೊಂಡಿದ್ದೀನಿ. ಸೊ ಎಣ್ಣೆ ಹಚ್ಕೊಳ್ಳೋದ್ರಿಂದ ನಮಗೆ ಇಡ್ಲಿಗಳು ಕಟ್ಟಾಗಲ್ಲ, ಚೆನ್ನಾಗಿ ಎದ್ದೊಳುತ್ತೆ. ಹಾಗಾಗಿ ನಾನು ಎಣ್ಣೆ ಅಪ್ಲೈ ಮಾಡಿ ಇಲ್ಲಿ ನಾನು ಗ್ಯಾಸ್ ಆನ್ ಮಾಡಿ ನಾನು ಇವಾಗ ಇಡ್ಲಿ ಪಾತ್ರೆನ ಇಟ್ಟಿದ್ದೀನಿ. ಇದಕ್ಕೆ 2 ಲೋಟ ಅಷ್ಟು ನೀರು ಹಾಕಿ ಬಿಸಿ ಮಾಡೋಕೆ ಇಟ್ಟಿದ್ದೀನಿ. ಸೊ ನೀರು ಕೂಡ ಚೆನ್ನಾಗಿ ಬಿಸಿ ಆಗಿದೆ. ಮತ್ತು ಇಲ್ಲಿ ಇಡ್ಲಿ ಪ್ಲೇಟ್ಗಳು ಏನಿದಾವೆ ಇದಕ್ಕೆ ಒಂದು ಸ್ವಲ್ಪ ಸ್ವಲ್ಪನೇ ಎಣ್ಣೆನ ಹಚ್ಕೊಳ್ಳೋಣ. ಈ ರೀತಿ ಎಣ್ಣೆ ಹಚ್ಚೋದ್ರಿಂದ ನಮಗೆ ಇಡ್ಲಿಗಳು ಚೆನ್ನಾಗಿ ಎದ್ದೊಳುತ್ತೆ ಮತ್ತು ಕಟ್ಟಾಗಲ್ಲ, ಅಂಟ್ಕೊಳ್ಳಲ್ಲ. ಸೊ ಹಾಗಾಗಿ ಎಲ್ಲ ಪಾತ್ರೆ ಅಂದರೆ ಎಲ್ಲ ತಟ್ಟೆಗೂ ನಾವು ಇಡ್ಲಿ ಬ್ಯಾಟರ್ನ ಹಾಕಿ ಸೊ ಇಟ್ಟಿರೋವಂಥ ಇಡ್ಲಿ ಪಾತ್ರೆಗೆ ಸೇರಿಸ್ಕೊಂಡು ಕರೆಕ್ಟಾಗಿ ಒಂದು 10 ನಿಮಿಷ ಇಲ್ಲ 5 ನಿಮಿಷಕ್ಕೆಲ್ಲ ರೆಡಿ ಆಗುತ್ತೆ. ಬಟ್ 10 ನಿಮಿಷ ಆದರೆ ಚೆನ್ನಾಗಿ ಬೆಂದಿರತ್ತೆ.
ಸೊ ಈ ರೀತಿ ನಾವು ಸಾಂಬಾರು ಮಾಡಿಬಿಟ್ಟು ಒಂದು 5 ನಿಮಿಷಕ್ಕೆಲ್ಲ ಇಡ್ಲಿ ರೆಡಿ ಆಗಿರುತ್ತೆ. ಸೊ ಬೇಗ ಬೇಗ ಮಾಡಿಕೊಟ್ಟಂಗೆಲ್ಲ ಬಿಸಿ ಬಿಸಿ ಸರ್ವ್ ಮಾಡ್ಬೋದು. ತುಂಬಾ ಚೆನ್ನಾಗಿರುತ್ತೆ, ಸಖತ್ ಟೇಸ್ಟಿಯಾಗಿ ಮತ್ತು ತುಂಬಾ ಸ್ಪಾಂಜಿ ಆಗಿರುತ್ತೆ. ಸೊ ಈ ರೀತಿ ಇಡ್ಲಿ ಮಾಡಿದ್ರೆ ಒಬ್ಬೊಬ್ರು ಹತ್ತತ್ತು ಇಡ್ಲಿಗಳು ತಿಂತಾರೆ, ಅಷ್ಟು ಚೆನ್ನಾಗಿರುತ್ತೆ. ಇದೇ ಇಡ್ಲಿ ಬ್ಯಾಟರಿಂದ ಕೂಡ ನಾವು ತಟ್ಟೆ ಇಡ್ಲಿನೂ ಮಾಡ್ಕೋಬೋದು. ಇಲ್ಲ ನಮ್ಮ ಹತ್ರ ಯಾವುದು ಇಡ್ಲಿ ಪ್ಲೇಟ್ಸು ಮತ್ತು ಸ್ಟ್ಯಾಂಡ್ ಇಲ್ಲ ಅಂತ ಹೇಳಿದ್ರೆ ಒಂದು ಪಾತ್ರೆಗೆ ಸ್ವಲ್ಪ ನೀರನ್ನ ಹಾಕಿ ಯಾವ್ದಾನ ಕುಕ್ಕರಲ್ಲಿ ಇಡುವಂಥ ಸ್ಟ್ಯಾಂಡನ್ನ ಇಟ್ಟು ಅದ್ರ ಮೇಲೆ ಒಂದು ಪ್ಲೇಟ್ ಇಟ್ಟು ಗ್ಲಾಸಿಗೆ ಎಣ್ಣೆನ ಹಾಕಿ ಈ ರೀತಿಯಾಗಿ ನಾವು ಟೀ ಲೋಟದಲ್ಲೂ ಕೂಡ ಇಡ್ಲಿ ಮಾಡ್ಕೋಬೋದು. ಅದು ಕೂಡ ತುಂಬ ಚೆನ್ನಾಗಿ ಬರುತ್ತೆ. ಇಲ್ಲಿ ನಾನು ಎಲ್ಲ ಇಡ್ಲಿನೂ ಈ ರೀತಿ ಮಾಡಿದ್ದೀನಿ. ಒಂದು ಕೆಲವೊಂದು ಒಂದೆರಡು ಇಡ್ಲಿ ನಾನು ಗ್ಲಾಸಲ್ಲಿ ಹಾಕಿ ಮಾಡಿದ್ದೀನಿ. ಇನ್ನು 2 ಇಡ್ಲಿ ನಾನು ತಟ್ಟೆ ಇಡ್ಲಿ ಮಾಡಿದ್ದೀನಿ. ಮಿಕ್ಕಿದ್ದು ಈ ಥರ ಚಿಕ್ಕ ಚಿಕ್ಕ ಇಡ್ಲಿ ಮಾಡಿದ್ದೀನಿ. ಸೊ ನೋಡಿ ಎಷ್ಟೊಂದು ಸ್ಪಾಂಜಿಯಾಗಿ ಇಡ್ಲಿಗಳಾಗಿದ್ದಾವೆ ಅಂತೇಳಿ ತುಂಬಾ ಚೆನ್ನಾಗಿರುತ್ತೆ. ಮತ್ತು ಒಂಚೂರು ಪ್ಲೇಟ್ಗೆ ಅಂಟ್ಕೊಳ್ಳಲ್ಲ, ಅಷ್ಟು ನೀಟಾಗಿ ಬರುತ್ತೆ. ನಾವು ಎಣ್ಣೆ ಹಚ್ಕೊಳ್ಳೋದು ಅದಕ್ಕೋಸ್ಕರನೇ. ಎಣ್ಣೆ ಹಚ್ಚೋದ್ರಿಂದ ಈ ರೀತಿಯಾಗಿ ನೀಟಾಗಿ ಇಡ್ಲಿಗಳು ಬಂದುಬಿಡುತ್ತೆ. ಸೊ ಕೈಯಿಂದನೇ ಸ್ಪೂನ್ ಹಾಕಿ ತೆಗಿಯೋಂಥ ಅವಶ್ಯಕತೆ ಇರಲ್ಲ, ಕೈಯಿಂದನೇ ಎತ್ಕೊಬೋದು, ಅಷ್ಟು ಚೆನ್ನಾಗಿರುತ್ತೆ. ಮತ್ತು ಎಷ್ಟು ಬೆಳ್ಳಗಾಗಿದೆ ಅಂತ ಹೇಳಿ ನೋಡಿದ್ರಲ್ಲ, ನಾವು ಬರೀ ಸೊಸೈಟಿ ಅಕ್ಕಿಯಲ್ಲಿ ಎಷ್ಟು ಚೆನ್ನಾಗಿರೋಂಥ ಇಡ್ಲಿನ ಮಾಡ್ಕೋಬೋದು ಅಂಥೇಳಿ. ಸೊ ಇವತ್ತಿನ ಇಡ್ಲಿ ರೆಸಿಪಿ ನಿಮಗೆಲ್ಲ ಇಷ್ಟ ಆಗುತ್ತೆ ಅಂದ್ಕೊಂಡಿದ್ದೀನಿ. ನೋಡಿ ಕೆಲವೊಂದು ನಾನು ತಟ್ಟೆ ಇಡ್ಲಿ ಅಂತೂ ಇನ್ನೂ ತುಂಬಾ ಚೆನ್ನಾಗಿ ಆಗುತ್ತೆ. ಅಂದರೆ ತಟ್ಟೆ ಇಡ್ಲಿಗೆ ಹಾಕುವಾಗ ಒಂದು ಸ್ವಲ್ಪ ನಾವು ತೆಳುಗ ಬ್ಯಾಟ್ರನ್ನ ಅಂದರೆ ಒಂದೇ ಒಂದು ಸೌಟ 1.5 ಟೇಬಲ್ ಸೌಟ್ ಆಗುವಷ್ಟು ಇಡ್ಲಿ ಬ್ಯಾಟ್ರನ್ನ ಹಾಕಿ ಬೇಯಿಸ್ಕೋಬೇಕು. ಎಲ್ಲ ಇಡ್ಲಿಗಳನ್ನು ತೆಗೆದು ಈ ರೀತಿಯಾಗಿ ಹಾಟ್ ಬಾಕ್ಸಲ್ಲಿ ಹಾಕಿದ್ದೀನಿ. ಮತ್ತೆ ಇನ್ನೊಂದು ಸರಿ ನಾನು ಇನ್ನೊಂದು ಸ್ವಲ್ಪ ಇಡ್ಲಿನ ಮಾಡೋಕ್ಕಂಥೇಳಿ ಎತ್ತಿಕೊಳ್ತಾ ಇದ್ದೀನಿ. ಮತ್ತು ಹಾಗೆ ಸ್ವಲ್ಪ ತಟ್ಟೆ ಇಡ್ಲಿನೂ ಮಾಡ್ಕೊತೀನಿ. ಇವಾಗ ತಟ್ಟೆ ಇಡ್ಲಿಗೂ ಅಷ್ಟೇ ಒಂದು ಸ್ವಲ್ಪ ನಾನು ಎಣ್ಣೆಯಿಂದ ಅಪ್ಲೈ ಮಾಡಿಕೊಂಡು ತಟ್ಟೆಗೆ, ತಟ್ಟೆ ಇಡ್ಲಿ ಪ್ಲೇಟ್ ಇಲ್ಲ ಅಂದರೂ ಕೂಡ ಮಾಮೂಲಿ ಪ್ಲೇಟ್ಸ್ಗಳೇನಾನ ಇದ್ದರೆ ಅದಕ್ಕೂ ಕೂಡ ಇದೇ ರೀತಿ ಎಣ್ಣೆನ ಹಚ್ಕೊಂಡು 1.5 ಟೇಬಲ್ ಸ್ಪೂನ್ ಆಗುವಷ್ಟು ಇಡ್ಲಿ ಬ್ಯಾಟರ್ನ ಹಾಕಿ ಒಂದ್ಸರಿ ನೀಟಾಗಿ ಒಂದೇ ಲೆವೆಲ್ ಇರೋ ಥರ ಮಿಕ್ಸ್ ಮಾಡ್ಕೊಂಡು ಆದಮೇಲೆ ನಾವೇನು ಇಡ್ಲಿ ಚಿಕ್ಕ ಚಿಕ್ಕ ಇಡ್ಲಿ ಮಾಡೋಕೆ ಇಟ್ಟಿದ್ವೋ ಅದ್ರ ಜೊತೆಗೇ ಈ ಪ್ಲೇಟ್ನ ಇಟ್ಟಿದ್ದೀನಿ. ಸೊ ತುಂಬಾ ಚೆನ್ನಾಗಾಗಿದೆ ಇಡ್ಲಿಗಳು, ನೋಡ್ತಾ ಇದ್ದೀರಲ್ಲ. 10 ನಿಮಿಷ ಒಳಗಡೆ ಇಡ್ಲಿ ಮಾಡ್ಕೋಬೋದು. ಮತ್ತು 20 ನಿಮಿಷ 25 ನಿಮಿಷ ಒಳಗಡೆ ನಾವು ಈ ಸಾಂಬಾರನ್ನ ಮಾಡ್ಕೋಬೋದು. ತುಂಬಾ ಚೆನ್ನಾಗಿರುತ್ತೆ. ಇವಾಗ ಸಾಂಬಾರೊಂದಿಗೆ ಇಡ್ಲಿ ಕೂಡ ಸರ್ವ್ ಮಾಡಿದ್ದೀನಿ. ಸೊ ತಟ್ಟೆ ಇಡ್ಲಿ ನೋಡಿ ಎಷ್ಟು ಚೆನ್ನಾಗಾಗಿದೆ ಅಂತ. ಇಷ್ಟು ಈ ಬ್ಯಾಟರ್ ಹಾಕಂದ್ರೆ ಈ ರೀತಿ ತೆಳುಗೆ ತುಂಬಾ ಚೆನ್ನಾಗಾಗುತ್ತೆ. ಸೊ ಸಖತ್ತಾಗಿರೋಂಥ ತಟ್ಟೆ ಇಡ್ಲಿ ಮತ್ತು ಈ ಥರ ಮಾಮೂಲಿ ಬಟರ್ ಇಡ್ಲಿ ತೋರಿಸಿದ್ದೀನಿ. ಸೊ ಇವತ್ತಿನ ಈ ಥರ ಇಡ್ಲಿ ರೆಸಿಪಿ ಮತ್ತು ದಿಡೀರಂತ ಮಾಡ್ಕೊಳ್ಳೋಂಥ ಸಾಂಬಾರು ರೆಸಿಪಿ ಹೇಗನ್ನಿಸ್ತು ಅಂತೇಳಿ ಕಮೆಂಟ್ ಮಾಡಿ. ಇವತ್ತಿನ ವಿಡಿಯೋ ನಿಮಗೆ ಯೂಸ್ಫುಲ್ ಅನಿಸಿದ್ರೆ ಫ್ರೆಂಡ್ಸ್ ಫ್ಯಾಮಿಲಿ ಮೆಂಬರ್ ಎಲ್ಲರಿಗೂ ಶೇರ್ ಮಾಡಿ. ಯಾರು ಸಬ್ಸ್ಕ್ರೈಬ್ ಮಾಡ್ದಿರಾ ನೋಡ್ತಾ ಇದ್ದರೆ ಪ್ಲೀಸ್ ಎಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ ಅಂತ ಹೇಳ್ತಾ ಇವತ್ತಿನ ಇಡ್ಲಿ ಮತ್ತು ಸಾಂಬಾರು ರೆಸಿಪಿಯೊಂದಿಗೆ ಬ್ಲಾಗ್ಸ್ನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಸೊ ಮತ್ತೆ ಇನ್ನೂ ಹೆಚ್ಚು ಹೆಚ್ಚು ರೆಸಿಪಿನ ತಗೊಂಡು ಮತ್ತೆ ಇನ್ನೊಂದು ವಿಡಿಯೋಲಿ ಸಿಗ್ತೀನಿ ಫ್ರೆಂಡ್ಸ್. ಮತ್ತು ಯಾವ ಥರ ವಿಡಿಯೋಸ್ಗಳು ಇಷ್ಟ ಆಗುತ್ತೆ ಅಂತೇಳಿ ಕಮೆಂಟ್ ಮಾಡಿ. ನೋಡಿ ಎಲ್ಲರಿಗೂ ಈ ರೀತಿಯಾಗಿ ಸರ್ವ್ ಮಾಡಿದ್ದೀನಿ. ಸೊ ನೀವು ಇದೇ ರೀತಿ ಮಾಡ್ಕೊತೀನಿ ಅಂತ ಹೇಳ್ತಾ ಸೊ ಬಿಸಿ ಬಿಸಿ ಇಡ್ಲಿ ಸಾಂಬಾರು ರೆಸಿಪಿ ನಿಮ್ಮೆಲ್ಲರಿಗೋಸ್ಕರ ಶೇರ್ ಮಾಡಿದ್ದೀನಿ ಫ್ರೆಂಡ್ಸ್. ಮತ್ತು ಇನ್ನೂ ಬೇರೆ ಬೇರೆ ರೆಸಿಪಿಯೊಂದಿಗೆ ಡೈಲಿ ರೂಟೀನ್ ಮತ್ತು ರಂಗೋಲಿ ವಿಡಿಯೋಸ್ ಎಲ್ಲನೂ ಅಪ್ಲೋಡ್ ಮಾಡ್ತಾ ಇರ್ತೀನಿ ಡೈಲಿ. ಎಲ್ಲ ಬ್ಲಾಗ್ಸ್ಗಳನ್ನು ನೋಡಿ ಅಂತ ಹೇಳ್ತಾ ಇವತ್ತಿನ ಇಡ್ಲಿ ರೆಸಿಪಿಯೊಂದಿಗೆ ಬ್ಲಾಗ್ಸ್ ಮುಗಿಸಿ ಮತ್ತೆ ನಾಳೆ ಸಿಗ್ತೀನಿ ಫ್ರೆಂಡ್ಸ್. Bye, take care.